Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದ್ರಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಅನ್ವಿತಾ ಸ್ಕೂಲಿಗೆ ಕಳ್ಸೋ ಟೈಮ್ನಾಗ ಟೈಮ್ ಆಗೈತಿ. ಸೊ ಹಂಗಾಗಿ ಅನ್ವಿತಾಗನ ಊಟ ಮಾಡ್ಸಕತ್ತೀನಿ ನೋಡ್ರಿ. ಸೊ ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಇವತ್ತೇನು ನಾಷ್ಟ ಮಾಡೈತೆ ಅಂತಂದ್ರೆ ಅದ ಮಾಮೂಲಿ ಅನ್ನ ಒಗ್ಗರಣೆ ಮಾಡೈತಿ ನೋಡ್ರಿ. ಟೈಮ್ ಆಗೈತಿ. ಸೊ ಹಂಗಾಗಿ ಅನ್ವಿತಾಗ ನೀನು ಸ್ವಾಮಿ ಅಂತಂದು ಹಂಗಾಗಿ ಉಣ್ಸಾಕಂತೀನಿ. ಅರುಣ ಸ್ಕೂಲ್ ಇಲ್ಲ ನೋಡ್ರಿ. ಅವನು ಆಗಲಿಗನ ಎದ್ದು ಒಂದ್ ರೌಂಡ್ ಹೊರಗೆ ಹೊರಗೆ ಹೋಗಿದ್ದೆ, ಎಲ್ಲಿ ಹೋಗಿದ್ನ ಇನ್ನ ಒಂದ್ ರೌಂಡ್ ಹಾಕೊಂಡ್ ಬಂದಾನೀಗ. ತಂಗಿನೂ ಈಗ ಎದ್ದು ಹಸಿ ಮಾಡ್ಸಕತ್ತಾಳ.
ಮಮ್ಮಿ.
ವಾವ್.
ಮಮ್ಮಿ, ಇಲ್ಲ ನೋಡ. ಹಿಂಗ್ ಮಮ್ಮಿ, ನಾನು ಹಿಂಗ್ ಹೋಗಿ ಹಿಂಗ್ ಹೋಗಿ ಮತ್ತೆ ಹಿಂಗ್ ಬಂದಿ.
ಎಲ್ಲಿ ಮಠ ಹೋಗಿದ್ದಿ? ಎಲ್ಲೆಲ್ಲಿ ಹೋಗಿದ್ದಿ?
ಅಲ್ಲಿ ಗೊತ್ತಲ್ಲ.
ಯಾಕ, ಅಲ್ಲೇನ್ ಕೆಲಸ ಇತ್ತು ನಿಂದು?
ಏನಿಲ್ಲ.
ಮತ್ತ ಯಾಕೆ ಹೋಗಿದ್ದಿ?
ಹಿಂಗ.
ಹಂಗ ಹಂಗ ಯಾಕೆ ಹೋಗಿದ್ದಿ? ಹಂಗ ಯಾಕೆ ಹೋಗಿದ್ದಿ?
ಹಾ?
ಹಂಗ ಯಾಕೆ ಹೋಗಿದ್ದಿ?
ಇನ್ನೊಂದ್ಸಲ ಹೇಳು.
ಹಂಗ ಯಾಕೆ ಹೋಗಿದ್ದಿ?
ಹಂಗ.
ಅಲ್ಯಾಕೆ ಹೋಗಿದ್ದಿ?
ಆಟಾಡಕ್ ಹೋಗಿದ್ವಿ.
ಅಲ್ಲಿ ಏನಾಯ್ತು ಆಟ ಆಡೋದು?
ಆಟಾಡೋದ ನನ್ಸಿದ್ದು.
ಈಗ ನೋಡ್ರಿ, ಅನಿತಾ ಸ್ಕೂಲಿಗೆ ಹೋದ್ಲು. ಸ್ವಲ್ಪ ಅಮ್ಮ ಕಳ್ಸಿಟ್ಟು ಬರಕ್ ಹೋಗ್ಯಾನ. ಆ್ಯಂಡ್ ತಂಗಿನೂ ಈಗ ಎದ್ದಾಳ. ಅರುಣಗ ರೊಟ್ಟಿ ಹಾಲು ಬೆಲ್ಲ ಅಂತ, ಸೊ ರೊಟ್ಟಿ ಮುರಿದು ಹಾಕಿ ಹಾಲು ಹಾಕಿ ಕೊಡ್ತೀನಿ. ಹಾಲು ಕಾಯಕಿಟ್ಟಿದ್ನೆ. ಸೊ ಹೆಂಗಿದ್ರು ಹಾಲು ಕಾದಾವು, ಈಗ ಹಾಕಿಟ್ಬಿಟ್ರೆ ಚೆನ್ನಾಗಿ ನೆನ್ಕೊಂತಾವು ರೊಟ್ಟಿ. ನೆಂದಷ್ಟು ರೊಟ್ಟಿ ಹಾಲು ಬೆಲ್ಲ ರುಚಿ ಆಗತ್ತೆ ನೋಡ್ರಿ ತಿನ್ನಕ. ಅರ್ವಿನ್ ಫೇವ್ರೆಟ್. ಅರವಿಂದ್,
ಏನು?
ನಿಂದ ರೊಟ್ಟಿ ಹಾಕಿಟ್ಟು ನಾನು ನೆಂದೆತ್ ಹೋಗ್ತೀನಿ ಹೋಗು. ಬೆಲ್ಲನ ಎಲ್ಲ ಹಾಕಿನಿ. ದೂರ ಸರಿ, ದೂರ ಕುಂತೀನಿ. ಹಿಂದಕ್ಕೆ ಸರಿ ಬೇಕಿನ್ನ? ಸರಿ ಹಿಂದಕ್ಕ. ಹ್ಮ್.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೆಂಗದಿರಿ? ಆರಾಮದಿರಿ?
ಸೊ ಈಗ ಟೆರೆಸ್ ಮೇಲೆ ಬಂದಿ ನೋಡ್ರಿ. ಬಿಸಿಲು ಬಿದ್ದೈತಿ ಸ್ವಲ್ಪ, ಹಂಗಾಗಿ ವಾಕ್ ಮಾಡೋಣ ಅಂತ ಬಂದೇವಿ. ನಮ್ಮ ಅರಿವಿನ ಆಟ ನೋಡ್ರಿ ಇಲ್ಲಿ ಏನೇನ್ ಮಾಡ್ಯಾರ ಅಂತಂದು ಹುಡುಗರೆಲ್ಲ ಕುಡ್ಕೊಂಡು.
ನಿನ್ನೆ ರಾತ್ರಿ ಅಂತ ಜೋರ್ ಅಂದ್ರೆ ಜೋರ್ ಮಳೆ ಆಗೈತಿ ನೋಡ್ರಿ. ಮುಂಜಾನೆ ಎದ್ದು ನೋಡಿದ್ರ ಬಿಸಿಲು ಬಿದ್ದೈತಿ. ಈ ಸೀಸನ್ನಾಗ ಅಂಕರ ಬೆಳಗಾವಿ ಒಳಗ ಬಿಸಿಲು ನೋಡೋದನ್ನ ಅಪರೂಪ ನಾವು. ಸೊ ಹಂಗಾಗಿ ಒಂದು ಸ್ವಲ್ಪ ಗಾಳಿ ಬಿಸಿಲು ಹವಾ ತಗೊಂಡು ಅಂತೇಳಿ ಬಂದೇವಿ. ಇನ್ನು ಆ್ಯಕ್ಚುಲಿ ಸಾರು ಮಾಡಬೇಕು. ತಂಗಿನೂ ಈಗಷ್ಟ ಫೋನ್ ಮಾಡಿದ್ಲು, ಆಕಿನ ಜೋಡಿ ಇಷ್ಟೊತ್ತನ ಮಾತಾಡ್ಕೊಂತ ಕುಂತಿದ್ವಿ ನೋಡ್ರಿ ಇಲ್ಲೇ. ಆಲ್ರೆಡಿ ತಂಗಿ ಕೆಳಗೆ ಹೋದ್ಲು ಈಗ. ಸೊ ನಾನು ಮುಂಜಾನೆ ಎದ್ದ ಕೂಡಲೇ ಇವತ್ತು ಮಾಡ್ಕೊಂಡ್ಬಿಟ್ಟೆ. ಅಂದ್ರೆ 2 ತಾಸು 3 ತಾಸು ಬಿಡಬೇಕಲ್ಲ, ಸೊ ಹಾಗಾಗಿ ಈಗ 1 ತಾಸು ಆಗೈತಿ ಆಲ್ರೆಡಿ. ಇನ್ನೊಂದು 2 ತಾಸು 2 ತಾಸು ಬಿಟ್ಟು ಹೇರ್ ವಾಶ್ ಮಾಡ್ಕೊತೀನಿ. ಅದು ಓಡಾಕತ್ತ ನೋಡ್ರಿ, ಅಲ್ಲೊಂದು ಓಡಾಕತೈತಿ, ಅಲ್ಲೊಂದು ಓಡಾಕತೈತಿ. ಏನಾರು ನಿನ್ನ ಉಣ್ಣೋದಾಗಿಲ್ಲ ನಿಂದು? ಚಲೋ ಆತಿ ಒಂದು.
ಚಾಲೋ ಆತು. ಶಿವ ಶಿವ ಹರೇ ಶಿವ ಶಿವ.
ತಂಗಿ ನಾಷ್ಟ ಮಾಡಕತ್ತ ನೋಡ್ರಿ ಈಗ. ಚಲೋ ಆತಕಿದು ಈಗ ಹಿಟ್ಲರ್ ಕಲ್ಯಾಣ ನೋಡೋದು. ಫ್ರೆಂಡ್ಸ್, ಈಗ ನೋಡ್ರಿ ಚಟ್ನಿ ಪುಡಿ ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಳಕತ್ತೀನಿ. ಬೆಳಗ್ಗೆನ ನಾಷ್ಟದ ಪ್ರಿಪೇರ್ ಮಾಡ್ಕೊಳೋವಾಗ ಅಗಸಿ ಎಲ್ಲ ಹುರಿದು ಚಟ್ನಿ ಪುಡಿ ಮಾಡಿ ಇಟ್ಕೊಂಡು ಹಿಂಗೆ ತಾಟಿಗೆ ಆರಾಕಿಟ್ಟಿದ್ದೆ. ಅಂದ್ರೆ ಮಿಕ್ಸಿ ಮಾಡಿದ ಕೂಡಲೇ ಬಾಕ್ಸಿಗೆ ಹಾಕಿ ಇಟ್ಕೋಬಾರ್ದು, ಚಟ್ನಿ ಪುಡಿ ಕೇಳ್ತಾವು. ಒಂದು ಸ್ವಲ್ಪ ಆರಾಕ್ ಹಾಕಬೇಕು. ಮತ್ತು ಹಿಂಗೆ ಭಾಳ ತನ ಬಿಟ್ರೆ ವಾಸನೆ ಹೋಗ್ಬಿಡ್ತೈತಿ. ಸೊ ಈಗ ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಂತೀನಿ ನೋಡ್ರಿ. ಪ್ಲಾಸ್ಟಿಕ್ ಬಾಕ್ಸ್ನಾಗ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕಿಂತ ಹಿಂಗೆ ಗಾಜಿನ ಕಂಟೈನರ್ಸು, ಸೊ ಅದ್ರೊಳಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೆಟರ್ ನೋಡ್ರಿ. ಚೆನ್ನಾಗಿರ್ತೈತಿ ಚಟ್ನಿ ಪುಡಿ ಲಾಂಗ್ ಟೈಮು. ಈಗ ನೋಡ್ರಿ ಒಂದು ಸ್ವಲ್ಪ ಬಾಂಡೆ ಅದಾವು, ಸ್ವಲ್ಪ ತೊಳೆದಿಡ್ತೀನಿ. ಭಾಳ ಏನಿಲ್ಲ, ಒಂದು ಸ್ವಲ್ಪ ಅದಾವು. ಸ್ವಲ್ಪ ಸ್ವಲ್ಪ ಇದ್ದರೆ ಅವಾಗ ತೊಳ್ಕೊಂಡ್ಬಿಟ್ರೆ ಬಾಂಡೆ ಭಾಳ ಆಗಂಗಿಲ್ಲ. ಮತ್ತು ಈಗ ಮಧ್ಯಾಹ್ನ ಅದು ಊಟ ಮಾಡಿದ್ರೆ ಮತ್ತೆ ಸ್ವಲ್ಪ ಬಾಂಡೆ ಬೀಳ್ತಾವು, ಅವಾಗ ಅಮ್ಮಿ ಥರ ತಂಗಿ ಎಲ್ಲ ತೊಳಿತಾರ. ಸೊ ಇಷ್ಟು ತೊಳ್ಕೊಂಡು ಸ್ನಾನಕ್ಕೂ ನೀರಿಟ್ಟು ಬಂದೀನಿ, ಕಾಯ್ತಾವು ಇಷ್ಟು ತೊಳಿದಾಗ. ಏನ್ ಮಾಡಕತ್ತಿ ಅರ್ವಿನ್?
ಗಣಪತಿ.
ಗಣಪತಿ ಮಾಡಕಂತೀಯ? ನೋಡ್ರಿ ಫ್ರೆಂಡ್ಸ್, ಅರ್ವಿನ್ ಎಲ್ಲೋದ ಅಂತ ನಾನು ಹುಡ್ಕ್ಯಾಡ್ಕೊಂತ ಬಂದೆ. ರೂಮು, ಬಾಲ್ಕನಿ, ಹಾಲು. ಇಲ್ಲಿ ನೋಡಿದ್ರ ಈ ಮನೆ ಜೊತೆ ಏನ್ ಆಟ ಆಡಕತ್ತಾನ ಅಂತಂದ್ರ ಯಪ್ಪ ಹೇಳಾಕನವಲ್ಲೇ. ನಾ ಮನಿ ಸ್ವಚ್ಛ ಮಾಡಿ ಮಾಡಿ ಇಡ್ತೀನಿ, ಈ ಮನ್ ತಗೊಂಡ್ ಮನಿ ಎಲ್ಲ ಇದು ಮಾಡ್ತಾನ ನೋಡ್ರಿ. ಗಣಪತಿ ಹಬ್ಬ ಮುಗೀತಿಲ್ಲ ಅರ್ವಿನ್, ಏನ್ ಗಣಪತಿ ಮಾಡ್ತಿ?
ನಾ ಮುಂದಿನ ವರ್ಷ ಇಡ್ತೇನೆ.
ಮುಂದಿನ ವರ್ಷ ಇಡ್ತಿ?
ಇವ ನೋಡಿಲ್ಲ ಏನ್ ಮಾಡಕತ್ತಾನ?
ಯಾವ ಪಲ್ಸಟ್ ಮಾಡಿಲ್ಲಿ.
ಗಣಪತಿ ಮಾಡಕತ್ತಾನಂತ.
ಮಾಡ್ ಗಣಪತಿ.
ನಾ ಎಲ್ಲೋ ಅಂದ ಏನು ಸೌಂಡ್ ಇಲ್ಲ ಅಂತ ನಾ ಬರ್ತೀನಿ. ಅರಿಲ್ಲ ಅರಿಬಿ.
ಅನು ಟಿ ಶರ್ಟ್ ಅಲ್ಲಿ.
ಸಾಲ ಅಲ್ಲ ಹಾಕಕ್ ಅಷ್ಟು ಅರಿಬದ.
ಈ ಟೈಪ್ ಜಾಗ ನೋಡ್ಕಿನ.
ಮತ್ ನಮಗ್ ಬರಬ್ಬರಿ ಐತಿ ಎಲ್ಲ. ಅಷ್ಟ್ರು ಒಮ್ಮೆಗೆ ಅರ್ಬಿ ತೊಗೊಳಕ್ ಹಾಕಿದ್ರ ಮತ್ ಹಿಡ್ಸಂಗಿಲ್ಲ. ಅಷ್ಟ್ರು ಒಮ್ಮೆಗೆ ತಗೊಳಂಗಿಲ್ಲ. ನಾ ಒಬ್ಬೊಬ್ರದ ತಗೊಂತೀನಿ. ಒಬ್ಬೊಬ್ರದು ಬಾಂಡ್ ಇಬ್ರದು ಒಂದೊಂದ್ ಜೊತೆ, ಮತ್ತ ಎರಡು ಜೊತೆನೂ ಇಲ್ಲ.
ತಗೊಂಡ್ ಹೋಗಿ ಇವ್ನು.
ಅರ್ವಿನ್, ಏನ್ ಮಾಡಕತ್ತಿಯಪ್ಪ? ಬರ್ಯಾಕಂತಿ? ಹೌದಾ? ಟ್ಯೂಷನ್ ನಂಬರ್ಕನ ಅದ ಇನ್ನೂ ಬರ್ದಿಲ್ಲ. ಇಟ್ಟತನ ಆಟ ಆಡಿದಿನ. ನೋಡ್ರಿ ಫ್ರೆಂಡ್ಸ್, ನಮ್ಮ ಅರ್ವಿನ ಟಿಪ್ ಟಾಪ್ ಆಗಿ ರೆಡಿಯಾಗಿ ಮಸ್ತ್ ಈಗ ಆಟ ಆಡಿ ಈಗ ನೋಡ್ರಿ ಟ್ಯೂಷನ್ ಹೋಮ್ವರ್ಕ್ ಮಾಡ್ಕೊಳಕತ್ತಾನ. ಟ್ಯೂಷನ್ಗೆ ಹೋಗೋ ಟೈಮ್ ಆಗೈತಿ ಈಗ. ಏನಪ್ಪ ಅದು ಹೇರ್ ಸ್ಟೈಲ್? ನೋಡ್ರಿ ಅಲ್ಲಿ ಯಾವ್ದೋ ಹೇರ್ ಸ್ಟೈಲ್ ಮಾಡ್ಕೊಂಡನ. ಯಾವ್ದಂದ್ರ ಯಶ್ ಅವ್ರದ್ದು ಯಾವುದೋ ಪಿಕ್ಚರ್ ಐತೆ, ಗೂಗ್ಲಿ ಹೇರ್ ಸ್ಟೈಲ್ ಮಾಡ್ಕೊಂಡ ನೋಡ್ರಿ. ಕಮೆಂಟ್ ಮಾಡಿ ಹೇಳ್ರಿ ಯಾವ ಫಿಲ್ಮ್ದು ಅಂತಂದು. ಭಾರಿ ಚಂದ ಕಾಣಕತ್ತಿ ಅರ್ವಿನ. ಬರ್ರಿ ಬರ್ರಿ, ಮಾಡ್ಬಿಡ ಬರ್ರಿ. ರೆಡಿ ಎಲ್ಲಾರು?
ಹಾ ಮಮ್ಮಿ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ನೈಟ್ ಎಲ್ಲರೂ ರೆಡಿಯಾಗಿ ಈಗ ಔಟಿಂಗ್ ಹೊಂಟೇವಿ. ನಾನು, ತಂಗಿ, ಅನ್ವಿತಾ, ಅರ್ವಿನು, ಹಸ್ಬೆಂಡು, ಸೊ ಎಲ್ಲರೂ ಹೊಂಟೇವಿ ಈಗ ಔಟಿಂಗ್. ಈವ್ನಿಂಗ್ ಏನಾದ್ರು ಸ್ನ್ಯಾಕ್ಸ್ ಏನಾದ್ರು ತಿನ್ಕೊಂಡ್ ಬರೋಣ ಅಂತಂದ್ರೆ ಏನಿಲ್ಲ ಅಂದ್ರು ಗಣೇಶ ಹಬ್ಬದಾಗನ ಕೇಳಿದ್ರು ಅನ್ವಿತಾ, ಅರ್ವಿನ ಪಾನಿಪುರಿ, ಗೋಬಿ. ಸೊ ಅವಾಗ ಕೊಡ್ಸಕ್ ಆಗಿರ್ಲಿಲ್ಲ. ಅದ ಟೈಮಿಗೆ ನಾ ಊರಿಗೆ ಹೋಗೋದು ಬಂತು. ಊರಿಗೆ ಹೋಗಿ ಬಂದಿಂದ ಕೊಡಿಸ್ತೀನಿ ಅಂತಂದು ಹೇಳಿದ್ದೆ ಅವ್ರಿಗೆ. ಸೊ ಊರಿಂದ ಬಂದು 15 ದಿನ ಆಗಕ್ ಬಂತ್ ನೋಡ್ರಿ. ಸೊ ಇವತ್ತ ಇವ್ರು ಹೇಳಿದ್ದು ಪಾರ್ಟಿ ಎಲ್ಲ ಕೊಡ್ಸೋ ಟೈಮ್ ಬಂದೈತಿ. ಹಸ್ಬೆಂಡ್ ಬಂದಾರ ಈಗ, ಮಕ್ಕಳು ಟ್ಯೂಷನ್ ಹೋಗ್ಬಿಟ್ಟು ಬಂದ್ರು. ಸೊ ಬರ್ರಿ ಹೋಗ್ಬಿಟ್ಟು ಬರೋಣ ಅಂತ. ನೋಡ್ರಿ ಅನ್ವಿತ್ ಅವ್ರ ಪಪ್ಪನ್ ರೆಡಿ ಮಾಡಾಕಂತ್ಲು.
ಒಟ್ಟ ತಲೆ ಬಾಚ್ಕೊಂಡಿಲ್ಲ ಪಪ್ಪ.
ಹೌದು, ಬಾಚ್ಕೊಂಡಿರ್ತಾನ.
ಅದು ಬರೀ ಹಿಂಗ್ ಹಿಂಗ್ ಹಿಂಗ್.
ಆಯ್ತಾ?
ಇಲ್ಲ.
ನಿಂದ ಯಾವ ತರ ಹೇರ್ ಸ್ಟೈಲ್ ಅಪ್ಪ? ಇವ ನೋಡ್ ಗೂಗ್ಲಿ ಹೇರ್ ಸ್ಟೈಲ್ ಮಾಡ್ಕೊಂಡ ಇವತ್ತು ಮುಂಜಾಲಿಂದ ಅರ್ವಿನ. ಗೂಗ್ಲಿ ಹೇರ್ ಸ್ಟೈಲ್ ಆಯ್ತೇನವ ನಿಮ್ ಪಪ್ಪನ್ ಮೇಕಪ್ ಮಾಡಿದ್ದು?
ಅದು ಪಪ್ಪ ಮೇನ್ ಪೌಡರ್ ಹಚ್ಕೊಂಡ.
ನಿಮ್ ಪಪ್ಪ ನ್ಯಾಚುರಲ್ ಇರ್ತಂತ ತಗೋ. ಛತ್ರಿ ತಗೋರ ಅಂದ. ಗೂಗ್ಲಿ ಹೇರ್ ಸ್ಟೈಲ್ ಮಾಡ್ಕೊಂಡ ನೋಡ್ರಿ ನಮ್ಮ ಅರ್ವಿನ ಫುಲ್ ಟಿಪ್ ಟಾಪ್ ರೆಡಿ ಆಗ್ಯಾನ. ಇದು ಗೂಗ್ಲಿ ಹೇರ್ ಸ್ಟೈಲ್ ಅಣ್ಣ ಏನ ಅಂತಾರ, ನನಗ್ ಗೊತ್ತಿದ್ದಂಗ. ನಂಗೂ ಅಷ್ಟು ನೆನಪಿಲ್ಲ, ನಿಮ್ಗೆ ಗೊತ್ತಿತ್ತಂದ್ರ ಹೇಳ್ರಿ. ನಡಿ, ಮುಂಜಾನೆ ರೆಡಿ ಆಗ್ಬಿಟ್ಟ ಅರ್ವಿನ.
ಹೇಳ್ಬೇಕಂದ್ರ
ಮತ್ ಇನ್ನೇನ್ ರೆಡಿ ಮಾಡಿಲ್ಲ ಇವನ.
ಗಾಡ್ಯಾಗ ಹವಾ ಅವಾಗೂ ಮಾಡ್ಕತ್ತಿದ.
ಹೌದು, ನಡಿ. ಹಾ, ಡಿಮಾರ್ಟ್ನ್ಯಾಗ ಹೋಗಿ ಪಾರ್ಟಿ ಮಾಡೋದು ಈಗ. ಅಲ್ಲಿಗೆ ಕರ್ಕೊಂಡು ಹೊಂಟೀವಿ ಡಿಮಾರ್ಟಿಗೆ ನಿನ್ನ.
ಅಲ್ಲ, ಗೋಬಿ ಮಂಚೂರಿ ಸಿಗ್ತೈತಿ.
ಹ್ಞೂ, ನೀನ್ ಅಲ್ಲಿ ಸಿಗ್ತೈತಿ, ನಿನ್ಗೆ ಗೊತ್ತಿಲ್ಲನ?
ನಂಗೆ ಗೊತ್ತಿಲ್ಲ.
ಅಲ್ಲೇ ಕರ್ಕೊಂಡು ಹೋಗುದು. ಹೊಸಾದ ಅಲ್ಲಿ ಡಿಮಾರ್ಟ್ನಾಗ ಸ್ಟಾರ್ಟ್ ಆಗ್ಯದಂತೇನ ಗೋಬಿ ಮಂಚೂರಿ, ಪಾನಿಪುರಿ.
ಎಲ್ಲ ನಗಾಕತ್ತಿ.
ಕರೆಗೂ ನಕ್ರೆ. ನಿನಗೆ ಇವತ್ತು ಸರ್ಪ್ರೈಸ್ ಪಾರ್ಟಿ ಐತಿ, ಒಂದು ಸ್ಪೆಷಲ್ ಪ್ಲೇಸಿಗೆ ಕರ್ಕೊಂಡು ಹೊಂಟೇವಿ. ನೀ ಫುಲ್ ಎಕ್ಸೈಟೆಡ್ ಆಗಿ ವೇಟ್ ಮಾಡ್ಬೇಕಷ್ಟ ನೀನು.
ಡಿಮಾರ್ಟ್ ಹತ್ರ ಎಲ್ಲ ಐತೆ ಮಮ್ಮಿ? ಡಿಮಾರ್ಟ್ ಒಳಗೆ ಯಾವ ಪಾನಿಪುರಿ ಇಲ್ಲ, ಯಾವ ಗೋಬಿ ಮಂಚೂರಿ ಇಲ್ಲ. ಪಾಪ ನಡಿ.
ಹೇಳಿನಿಲ್ಲ ಸ್ಪೆಷಲ್ ಪ್ಲೇಸಿಗೆ ಕರ್ಕೊಂಡು ಹೊಂಟೈತೆ ಅಂತ ಹೇಳಿ. Wait and watch.
ಇಲ್ಲಿ ಅದಕ್ಕ ಇಲ್ಲಿ ಸ್ಟಾಪ್ ಇವು ಆದ್ಮೇಲೆ ನಿಂತ ಮೇಲೆ ಹಚ್ಚಿದ ಹೋರಿ ಇಲ್ಲಿ.
ಹಾ, ಇದ ನೋಡು, ಇಲ್ಲಿ ಒಮ್ಮೆರ ಬಂದಿ, ಅದಕ್ಕ ಇಲ್ಲಿ ಸ್ಪೆಷಲ್ ಪ್ಲೇಸಿಗೆ ಕರ್ಕೊಂಡ್ ಬಂದಿ ನೋಡಮ್ಮ.
ಆದ್ರ ನಾ ನೋಡೋಣ ಡಿಮಾರ್ಟಿಗೆ ಹೋಗುವ.
ನೋಡಿ, ಆದ್ರ ಒಮ್ಮೆ ಬಂದಿಲ್ಲಲ್ಲ. ಈಗ ಚಿಕ್ಕಮ್ಮ ಬರೋ ಮಟ್ಟ ವೇಟ್ ಮಾಡ್ಬೇಕು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಫಸ್ಟ್ ನಾನು ಮತ್ತು ಅನ್ವಿತಾ ಬಂದೇವಿ. ಈಗ ಹಸ್ಬೆಂಡ್ ಅರುಣ್ನ ಮತ್ತು ತಂಗಿನ ಕರ್ಕೊಂಡ್ ಬರಕಂತ ಹೇಳಿ ಹೋಗ್ಯಾರ. ಒಮ್ಮೆಗೆ ಎಲ್ಲರೂ ಬರಕ್ ಆಗೋದಿಲ್ಲಲ್ಲ. ಸೊ ಹಂಗಾಗಿ ಎಲ್ಲಿ ಬಂದೀವಿ ಅಂತಂದ್ರ ಆದಿತ್ಯ ಆರ್ಕೇಡ್ ನೆಹರು ನಗರಕ್ಕೆ ಬಂದಿ ನೋಡ್ರಿ. ಇಲ್ಲೇ ಏನಾದ್ರು ತಿನ್ನೋಣ ಅಂತೇಳಿ, ಚೆನ್ನಾಗಿರ್ತೈತಿ ಇಲ್ಲಿ ಫುಡ್ ಎಲ್ಲ. ಸೊ ಹಂಗಾಗಿ ಕರ್ಕೊಂಡ್ ಬಂದೀವಿ. ಅನ್ವಿತಾನು ಒಮ್ಮೆ ಇಲ್ಲಿಗೆ ಬಂದಿಲ್ಲ.
ಅದು ನಾನ್ ನೋಡೇನ್.
ನಾನು ನೋಡ್ತಿದ್ದೆ, ಬಟ್ ಇಲ್ಲಿ ಬರಕಂತಿರೋದು ಇವಾಗ ಥರ್ಡ್ ಟೈಮು. ಸೊ ಅನ್ವಿತಾ ಗೊತ್ತಿಲ್ಲ, ಬಟ್ ಸೊ ಅನ್ವಿತಾನ ಇದ ಫಸ್ಟ್ ಟೈಮ್ ಕರ್ಕೊಂಡ್ ಬಂದೈತ್ ನೋಡ್ರಿ. ಅರುಣನು ಕರ್ಕೊಂಡ್ ಬಂದಿಲ್ಲ.
ಗರಂ ಗರಂ ಪಾವ್ ಭಾಜಿ.
ಹಾ, ನಡಿ.
ಪಾವ್ ಭಾಜಿ ತನ ವಾಸನೆ ಬರಾಕತ್ತೈತಿ.
ಪಾವ್ ಭಾಜಿ ತನ ವಾಸನೆ ಬರಕತೈತಿ. ಕಾವು ಕಟ್ಟಕ್ ಬಂದಿಯಲ್ಲ? ಹಾ, ಕಾವು ಕಟ್ಟೋ ತರನ ಇದು ಸೇಮ್. ಅಲ್ಲಿ ಎಲ್ಲ ಹೆಂಗ ಸ್ಟ್ರೀಟ್ ಫುಡ್ ಸಿಗ್ತೈತಿ, ಇಲ್ಲಿ ಎಲ್ಲಾ ತರ ಸ್ಟ್ರೀಟ್ ಫುಡ್ ಸಿಗ್ತೈತಿ, ಒಂದ ಕಡೆ ಸಿಗ್ತೈತಿ. ಇಲ್ಲಿ ಎಲ್ಲಾ ತರ ಫುಡ್ನು ತಿನ್ಬೋದು ಇಲ್ಲಿ ಒಂದ ಕಡೆ.
ಮಮ್ಮಿ, ಇಷ್ಟ ತನಕ ಯಾರ್ ಕೈತಾರ ಹೇಳಿ? ಇಷ್ಟೆಲ್ಲ ಅದಾವು ಸ್ನ್ಯಾಕ್ಸ್. ಇದನ್ನೆಲ್ಲ ನೋಡ್ಕೊಂತ್ರ ನನ್ ಬಾಯಾಗ ನೀರ್ ಬರಾಕತ್ತು ಈಗ ನನ್.
ನೀರ್ ಬರಕಂತೂ ಇನ್ನೊಂದ್ ಸ್ವಲ್ಪ ತಡ್ಕೋ, ಬರ್ತಾರ. ಬರ್ವಲ್ ನೋಡವ ಇನ್ನು. ನನಗೂ ನಿಂತ ನಿಂತ ಕಾಲ್ ನೋವು ಬಂದು ಮತ್ತ. ಏನಿಲ್ಲ ಅಂದ್ರು ಒಂದು ಹಾಫ್ ಅನ್ ಅವರ್ ಆಯ್ತು ನೋಡ್ರಿ ನಾವ್ ಇಲ್ಲಿ ಬಂದು. ಇನ್ನೂ ಅದು ಬರವಲ್ರಿ. ಎಷ್ಟೊತ್ತು ಬೇಕು ನೋಡ್ರಿ ಮನೆಗೆ ಹೋಗಿ ಕರ್ಕೊಂಡ್ ಬರಾಕ ಬೈಕಿಂಗ್ನಾಗ. ಯವ್ವ, ಬಾ ಜಲ್ದಿ ಬಂದ್ರಿ. ಮಿತ್ರ, ಇಲ್ಲಿ ನೋಡಿಲ್ಲ, ಫುಲ್ ಒಂದ್ ರೌಂಡ್ ಹಾಕು. ನಿನ್ಗೆ ಏನ್ ಬೇಕು ನೋಡ್ಕೋ, ಏನ್ ಬೇಕಾದ ತರಿಸ್ಕೊಂಡ್ ತಿನ್ನು. ಬಜ್ಜಿ, ಬೋಂಡ, ಸಮೋಸ ಮತ್ತ ಸಾಬುದಾನಿ ವಡ ಅದಾವು, ಮತ್ತ ಅಲ್ಲಿ ಮಿರ್ಚಿ ಬಜ್ಜಿ ಅದಾವು, ಗೋಬಿ ಮಂಚೂರಿ ಐತಿ, ಮತ್ತ ಮೊನ್ನೆ ಮಾಡಿದ್ದೆ ಮೊನ್ನೆ ಪಾವ್ ಬಜ್ಜಿ ಐತಿ, ದೋಸೆ ಐತಿ, ಮೋಮೋಸ್ ಐತಿ, ಸ್ಯಾಂಡ್ವಿಚ್ ಐತಿ. ಅಲ್ಲಿ ಹೋಗಿ ನೋಡ್ಕೊಂಡ್ ಹೋಗ್ ಒಂದ್ಸಲ. ನೋಡಿ ಏನ್ ಬೇಕು.
ಬಜ್ಜಿ, ಆಲೂಗಡ್ಡೆ ಬಜ್ಜಿ ಇರ್ಬೇಕಿದು. ಇದು ಬೋಂಡಾ.
ಮಿರ್ಚಿ ಬಜ್ಜಿ.
ಪಕೋಡ.
ಪಿಜ್ಜಾ ಸಿಗಂಗಿಲ್ಲ ಅಂದ್ರೆ ನೋಡ, ಅಲ್ಲ ಪಿಜ್ಜಾ.
ಪಿಜ್ಜಾನು ಅದಾವು. ಬಜ್ಜಿ, ಅಲ್ಲಿ ಗೋಬಿ ಐತಿ.
ನಂಗೊಂದು ಪ್ಲೇಟ್.
ಸುಮಿತ್ರ, ಪಾವ್ ಬಜ್ಜಿ.
ಪಾವ್ ಬಜ್ಜಿ. ಪಾನಿಪುರಿ, ಪಾನಿಪುರಿ.
ಇಲ್ಲಿ ಪಾನಿಪುರಿ ಐತ್ ನೋಡು.
ಪಾನಿಪುರಿ ಅಂತ ಕೊಡಿಸ್ತೀನಿ ನೋಡು ಒಂದು.
ಹ್ಞೂ, ಕೊಡ್ಸು.
ಹಾ, ಪಾನಿಪುರಿ ಕೊಡು.
ನಿಮಗೇನ್ ಬೇಕು? ಏ, ನೀವು ಗೋಬಿ
ಏ, ಏನ್ ತಿಂತಿ ಸುಮಿತ್ರ?
ನಿಂದ್ರ, ಏನಾರ ತಗೋ ನೀನು.
ಇಲ್ಲಿ ದೋಸೆ ಮಾಡ್ತಾರ ನೋಡಿ ಇಲ್ಲಿ. ಈಗ
ದೋಸಾ.
ಇಲ್ಲಿ ಕಾಫಿ ಸಿಗ್ತೈತಿ. ಈಗ ಇಲ್ಲಿ ಮೊಮೋಸ್, ಇಲ್ಲಿ ಜ್ಯೂಸ್, ಇಲ್ಲಿ ಸ್ಯಾಂಡ್ವಿಚ್, ಇದು ಚಟ್ಪಟ ಮಸಾಲ ಅಂತ ನೋಡಿ ಇಲ್ಲಿ. ಇದ್ರಲ್ಲಿ ಏನ್ ತಿಂತಿ?
ಎಲ್ಲಾನು ಅದಾವ ಇಲ್ಲಿ.
ಎಲ್ಲ ಅದ ನೋಡಿ, ಎಲ್ಲಾ ತರ ಫುಡ್ನು ಐತಿ. ಇಷ್ಟ ಪಟ್ಟಿ ತಿನ್ಬೋದು.
ನಂಗ್ ನೂಡಲ್ಸ್, ಗೋಬಿ.
ಎರಡ ಪ್ಲೇಟ್ ಮನ್ಸಾಗ, ಎರಡ.
ಇಲ್ಲ ಇಲ್ಲ.
ಎರಡ ಪ್ಲೇಟ್ ಅವ, ಜಾಸ್ತಿ ಇಲ್ಲ.
ಯಾವ್ದಾರ ತಗೋರಿ. ನಂಗ್ ಗೋಬಿ.
ಕನ್ಫ್ಯೂಸ್ ಆಗದೇನ? ಮೂರ್ ಕಡೆ ಪಾನಿಪುರಿ, ಗೋಬಿ ಸಿಗ್ತೈತಿ. ಅದ್ ಎರಡು ಬಿಟ್ಟು ಇನ್ನು ಉಳ್ದಿದ್ ತಗೋ. ಕಚೋರಿ ಐತ್ ನೋಡು, ಬಜ್ಜಿ ಬೋಂಡಾನು ಸಿಗ್ತಾವು. ಪಾವ್ ಬಜ್ಜಿನೂ ಒಂದ್ ತಿಂದಿ ಮನ್ಯಾಗ. ಏನ್ ತಿಂತೀನಿ ನೋಡ್, ನನಗ ಕನ್ಫ್ಯೂಸ್ ಆಗತೈತಿ ಆಕ್ಚುಲಿ, ನಿನಗಲ್ಲ.
ಮತ್ತ ನೋಡ್ತೀನಿ.
ಹಾ, ತಿನ್ನು.
ತಗೋ ನೀನು.
ತಿನ್ ನೀನು. ಹೆಂಗೈತ್ ಸುಮಿತ್ರ? ಚಲೋ ಐತಿ? ನೀ ಏನ್ ತಗೊಂಡಿ ಅನ್ವಿತಾ? ಐಸ್ ಕ್ರೀಮ್ ತಗೊಂಡಿ?
Roll ice cream.
ತಮೇಲೆ ನೋಡ್ದೇನಿ. ರೋಲ್ ಐಸ್ ಕ್ರೀಮ್ ಇದು.
ಕೈ ತಕೊಂಡ್ರೆ ನಡೀತದಲ್ಲ.
ಕೋಲ್ಡ್ ಇದೆ.
ಅಲ್ಲಿ ಕುತ್ಕೊಂಡ್ ತಿನ್ ನಡ್ರಿ, ಅಲ್ಲಿ ಕುತ್ಕೊಂಡ್ ತಿನ್ ನಡ್ರಿ.
ತಗೋ ಸುಮಿತ್ರ. ಬಿಡ್ತಾವು. ತಿಂತೀನು ವಡಪಾವ್?
ಒಂದ ಐತ.
ಹಾ, ಒಂದ ಇರ್ತೈತಿ. ಅದ್ರೊಳಗ್ ವಡ ಇಟ್ಟಿರ್ತಾರ ಅಷ್ಟ. ಸೊ ನೋಡ್ರಿ, ಈಗ ನಮ್ ತಂಗಿಗೆ ಮತ್ತ ಅನ್ವಿತಾಗ ಗೋಬಿ ಮಂಚೂರಿ ಬೇಕಂತ ಸೊ ಕೊಡ್ಸೈತಿ.
ತಗೋ, ತಗೋ, ತಿನ್ನ. ತಿನ್ನ.
ಸೊ ನೋಡ್ರಿ, ಈಗ 2 ಪ್ಲೇಟ್ ವಡಪಾವು ಅಂಡ್ ನಮ್ ತಂಗಿಗೆ ಮಿರ್ಚಿ ಬಜ್ಜಿ ಅಂತ ಸೊ ಬಂದು.
ಬೇಲ್ಪುರಿ ಬೇಕಾ? ಬೇಲ್ಪುರಿ ನಾವ್ ಇಬ್ರು ತಿನ್ಬಿಡು.
ಸೊ ಇಲ್ಲಂತೂ ಈವ್ನಿಂಗ್ ಟೈಮ್ ಬಂತು ಅಂತಂದ್ರೆ ಇದೇ ರೀತಿ ರಶ್, ಇದೇ ರೀತಿ ಕ್ರೌಡ್ ಇರ್ತೈತೆ ನೋಡ್ರಿ. ಸೊ ಇಲ್ಲಂತೂ ಆಲ್ ಟೈಪ್ ಸ್ಟ್ರೀಟ್ ಫುಡ್ ಸಿಗುತ್ತೆ ಅಂತಲೇ ಹೇಳ್ಬೋದು, variety of street food. So ನಮ್ಗೆ ಯಾವ್ದು ಇಷ್ಟ ಆಗ್ತೈತಿ, ಸೊ ಅದನ್ನು ನಾವು ತಿನ್ಬೋದು. ಇದು ಒಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಈವ್ನಿಂಗ್ ಟೈಮು ಗೊತ್ತಲ್ಲ, ಯೂಶ್ವಲಿ ಏನಾದರೂ ತಿನ್ನಬೇಕು ಅಂತೇಳಿ ಅನ್ನಿಸ್ತಿರ್ತೈತಿ. ಸೊ ಫ್ಯಾಮ್ಲಿ, ಫ್ರೆಂಡ್ಸ್ ಎಲ್ಲರನ್ನೂ ಕರ್ಕೊಂಡು ಬಂದು ಇಲ್ಲಿ ಒಂದು ರೀತಿ ಪಾರ್ಟಿ ಟೈಪ್ ಕೂಡ ಮಾಡ್ಬೋದು. ಸೊ ಇದು ಎಲ್ಲಿ ಬರುತ್ತೆ ಅಂತಂದ್ರೆ ಬೆಳಗಾವಿಯಲ್ಲಿ ಆದಿತ್ಯ ಆರ್ಕೇಡ್ ನೆಹರು ನಗರದಾಗ ಬರ್ತೈತೆ ನೋಡ್ರಿ. ಬೆಳಗಾವಿದವ್ರಿಗೆ ಆಲ್ಮೋಸ್ಟ್ ಗೊತ್ತಿರ್ತೈತಿ ಅಂತ ಹೇಳಿ ಅನ್ಕೊಂಡಿನಿ.
ಚಲೋ ಬಾಯು.
ಬಿಸಿ ಬಿಸಿ ಗೋಬಿ ಬಂತು ನೋಡ್ರಿ.
ಕಡ್ಡಿ ತಂದೆ ಇಲ್ಲ, ಕಡ್ಡಿ ಕೊಡು.
ಸೊ ಇಲ್ಲಿ ಸಿಗುವಂಥ ಆಲ್ಮೋಸ್ಟ್ 75% ಅಷ್ಟು ಸ್ಟ್ರೀಟ್ ಫುಡ್ನ ಟೇಸ್ಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು, ಒಂದೊಂದು ಪ್ಲೇಟ್ ತೊಗೊಂಡು. ನೆಕ್ಸ್ಟ್ ಈಗ ತಮ್ಮಗೂ ಹಂಗೆ ಏನಾದರೂ ತೊಗೊಂಡು ಹೋಗೋಣ ಅಂತಂದು ಒಂದು ಪ್ಲೇಟು ಗೋಬಿ ತೊಗೊಂಡಿವಿ ನೋಡ್ರಿ, ಪಾರ್ಸಲು. ಅಲ್ಲಿ ನೋಡಲ್ಲ ಅರವಿಂದ್ ಏನ ಕೇಳಕತ್ತಾನ ಹೋಗಿ ಅವ್ರನ್ನ. ಏನ?
ಸೈಕಲ್ ತೆಗಿಡ್ರಿ.
ಅಲ್ಲಿ ಏನ್ ಕೇಳಕತ್ತಾನ ಹೋಗಿ.
ಏನ್ ಹಿಡ್ಕೊ.
ಟಾಟಾ. ಜಲ್ದಿ ಬರ್ರಿ, ಆಗಲಾಗತ್ತೆ, ಲೇಟ್ ಮಾಡ್ಬೇಡ್ರಿ.
ನೀನ್ ನಡ್ಕೋತ ಬಾ.
ಹಾ, ನಡ್ಕೊಂಡ ಬರ್ತೇವ ನಡ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ನಾನು ಅನ್ವಿತಾ ನಡ್ಕೊಂತ ಹೊಂಟಿವಿ. ತಂಗಿ ಮತ್ತ ಅರ್ವಿನ ಹಸ್ಬೆಂಡ್ ಬೈಕ್ ಮ್ಯಾಗ ಹೋದ್ರು, ಅವ್ರನ್ನ ಇಳಿಸ್ಬಿಟ್ಟು ಬರ್ತಾರ ಹಸ್ಬೆಂಡ್. ನೆಕ್ಸ್ಟ್ ನಮ್ಮನ್ನ ಪಿಕ್ ಮಾಡಕ್ ಬರ್ತಾರ ನೋಡ್ರಿ. ಸೊ ಎಷ್ಟಾಗತ್ತ ಅಷ್ಟು ಈಗ ನಡ್ಕೊಂತ ಹೋಗುದು. ಅನ್ವಿತಾ, ಏನೇನ್ ತಿಂದಿವ ಇವತ್ತ?
ಏನು ತಿನ್ನಿಲ್ಲ.
ಪಾರ್ಟಿ ಹೆಂಗಿತ್ತು ಪಾರ್ಟಿ?
ನಾ ಏನು ತಿನ್ನಿಲ್ಲ.
ಏನು ತಿಂದಿಲ್ಲ? ಯವ್ವ ನೋಡ್ರಿ, ಅನ್ವಿತಾ ಏನು ತಿಂದಿಲ್ಲ ಅಂತ ನೋಡ್ರಿ ಹೇಳಾಕತ್ತಾಳ.
ಮಳಿ ಬಂತ.
ಮಳಿ ಬರಾಕಂತ ಸಣ್ಣ ಹನಿ ಉದ್ರಾಕಂತ ನೋಡ್ರಿ. ಛತ್ರಿ ಛತ್ರಿ ಅವ್ರು ತಗೊಂಡೋಗ್ಯಾರ, ಛತ್ರಿ ಯಾರ ಇಸ್ಕೊಂಡಿಲ್ಲ.
ನೋಡ್, ಛತ್ರಿ ಅವರ ತಗೊಂಡೋಗ್ಯಾರ. ಅಲ್ಲಿ ನೋಡಲ್ಲಿ.
ಅಲ್ಲಿ ಮಿಂಚ ಒಂದ್ ಹೊಡ್ಯಾಕಂದೈತಿ. ಇಲ್ಲ ಎಲ್ಲಾರ ನಿಂದ್ರುನಂತ ಮತ್ ಜೋರ ಬಂತಂದ್ರ ಯಾವ್ದ್ರ ಒಂದ್ ಅಂಗಡಿ ಕೆಳಗ್ ನಿಂದ್ರು. ಓಡ್ಬಿಡ ರೋಡ್ ಅನ್ವಿತಾ, ಓಡ್ಬಿಡ.
ನೋಡ್ರಿ, ಅನ್ವಿತ ಕುಣ್ಕೊಂತ ಕುಣ್ಕೊಂತ ಹೊಂಟ್ಲು. ಮಳಿ ಇವಾಗ ಜೋರಾಗಿ ಮಳಿ ಬರ್ಬೇಕಂತ ಆಕಿಗೆ. ಫುಲ್ ಎಂಜಾಯ್ ಮಾಡ್ತಾಳಂತ. ಸ್ಕೂಲಿಂದ ಬರುವಾಗ ಜೋರಾಗ ಮಳಿ ಬಂತಂದ್ರ ಆಕಿ ಏನೋ ಬ್ಯಾಗ್ ಇರುತ್ತಂತ, ಬ್ಯಾಗ್ ತೊಯ್ತೈತಂತ. ಈಗ ಬ್ಯಾಗ್ ಇಲ್ಲ ಏನಿಲ್ಲ ಮಮ್ಮಿ, ನಾನು ಆರಾಮಾಗಿ ಮಸ್ತ್ ಕುಣ್ಕೊಂತ ಹೋಗ್ತೀನಿ ಅಂತಾಳ. ಬಿದ್ದಿ ಅನ್ವಿತಾ, ಮೆಲ್ಲಗ.
ಮಮ್ಮಿ, ನಾವ್ ಈ ಸರ್ಕಲ್ ಮಟ್ಟ ಬಂದ್ವಿ, ಇನ್ನೂ ಬರ್ವಾರ.
ನೋಡವ್ವ, ಇಲ್ಲಿ ಮಠ ಬಂದ್ವಿ, ನಿಮ್ಮ ಪಪ್ಪ ಇನ್ನೂ ಬರವಲ್ಲ. ಟೈಮ್ ಒಂದು 9 ಗಂಟೆ ಆಗೈತಿ. ಜನ ಒಂದು ಓಡಾಟ ಒಂದ್ ಕಡಿಮೆ ಆಗೈತಿ. ಸಣ್ಣಗ ಹನಿ ಒಂದ್ ಉದ್ರಾಕಂತೈತಿ, ಮೋಡ ಒಂದ್ ಮಿಂಚಾಕಂತೈತಿ, ಹೆದರಿಕೆ ಬಂದಂಗ ಆಗತೈತಿ.
ಅಕ್ಕ.
ಹಂಗ ವ್ಲಾಗ್ ಮಾಡ್ಕೊಂತ ಹೊಂಟೇನ್ ನೋಡ್ರಿ.
ನಾನ ನನಗೆ ಬೇಜಾರಾಗಿತ್ತ, ನಾನ್ ದಿಕ್ಕೊಂತ್ರ ಬಂದ್ರ ನಂಗೆ ಖುಷಿ ಆಗತ್ತೆ.
ಸರ್ಕಲ್ಲಿಗೆ ಒಂದ್ ಮತ್ ತಿರುಗಿ. ನೋಡಿ ಎಷ್ಟ್ ಬೇವ್ತಿ, ದಿಕ್ಕೊಂತ ಬಂದ್ ಹನಿ ಉದುರ್ತಾ ಬಾ ಅನಿತ, ಏಳ್ರ ನಿಂದ್ರುನು ಮತ್ ತೊಯ್ಸ್ಕೊಂತೀವಿ. ಹಂಗ ಅಲ್ಲಿ ಬಂದ್ ನೋಡ್ ಪಪ್ಪ.
ಎಲ್ ಸಿಕ್ಕಿತ್ತ? ಅದ್ರ ಅಲ್ಲಿ ಐಸ್ಕ್ರೀಮ್ ತಿಂದ್ ಬಂದ್ವಿ, ಹೌದಾ?
ಹಾ, ನಾವ್ ಐಸ್ ಕ್ರೀಮ್.
ಇದು ಯಾರು ನೀನು ಕೊಡ್ರ ಇದು ಯಾರಾಗ?
ಹೊಳ ಬರ್ತಲೆ ಡ್ರೆಸ್ ಚೇಂಜ್ ಮಾಡಿ ಕುಂತ್ಬಿಟ್ಯಾ?
ಮತ್ತ ತಿಂದು ಬಂದಿರಿ.
ಹೆಂಗಿತ್ತು? ಹಂಗ ಅಂದ್ವಿ, ಅನ್ವಿತ ಹಂಗ ಸುಳ್ಳು ಹೇಳಿದ್ಲು.
ನಾವ್ ಗೋಬಿ ತಿಂದ್ಬಿಟ್ಟಿವಿ ಇಲ್ಲಿ.
ಹ್ಮ್, ಗೋಬಿ ತಿಂದ್ರಿ ನೀವು? ಹೆಂಗಿತ್ತು ಸುಮಿತ್ರ?
ಚಲೋ ಇತ್ತದ.
ಚಲೋ ಇತ್ತು.
ಚಲೋ ಇತ್ತು, ಮಸ್ತ್.
ಅಲ್ಲಿ ಏನೇನ್ ತಿಂದಿ?
ಏ, ಅವು ಏನ ನಾವು ಗೊತ್ಕೋದಿ ಕೊಡ್ಸಿರ ಹತ್ತಿದ್ವಿ.
ನಿನಗೆ ಎಷ್ಟು ನೆನಪೈತೆ ಅಷ್ಟರ ಹೇಳು, ನೆನಪಿದ್ದಿದ್ದು.
ಗೋಬಿ ತಿಂದಿನಿ, ಅಲ್ಲ, ಬಜ್ಜಿ ತಿಂದಿನಿ.
ಬಜ್ಜಿ.
ಮತ್ತ ಮೊಮೋಸ ತಿಂದಿನಿ. ಮತ್ತ
ಮೂರ ಮೂರ ನೆನಪದು.
ನಿಂದ್ರ, ಅದು ಕಚೋರಿ ತಿಂದಿನಿ.
ಕಚೋರಿ.
ಮತ್ತ
ಮತ್ತ
ಪಾನಿಪುರಿ.
ಮತ್ತ ಇದು ಸಾಬುದಾನಿ ವಡ.
ಪಾನಿಪುರಿ ಹೇಳಿ.
ಸಾಬುದಾನಿ ವಡ ಮಾಮ ತಂದನಲ್ಲ, ಸಾಬುದಾನಿ ವಡ ಮಾಮ ತಂದ, ಚಲೋ ಅದ ಅಂದಿಲ್ಲ.
ಚಲೋ ಅದ, ಸಾಬುದಾನಿ ವಡ ಗೊತ್ತಾತ.
ಮತ್ತ?
ಬೆಳಗ ಇದ್ವಲ್ಲ.
Roll ice cream.
Roll.
ಮತ್ತ?
ಮತ್ತ ಇಷ್ಟ ನನ್ಗೆ ಗೊತ್ತಿಲ್ಲ.
ಮತ್ತ ಇನ್ನೊಂದು ಅದೇನಾರ ಏನ ಲಾಸ್ಟಿಗೆ.
ನನಗ ನಾ ತಿಂದಿದ್ ನನಗ ಗೊತ್ತಿರಲ್ಲ, ಫ್ರೆಂಡ್ಸಿಗೆ ಗೊತ್ತಿರ್ತದೆ.
ನೋಡ್ರಿ, ನಿಮ್ಮೆಗ ಆಗ್ಬಿಟ್ಲ ನಮ್ ತಂಗಿ.
ಮತ್ತ ಅವ್ರು ನೋಡ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ನೋಡ.
ನಿಮಗ ಗೊತ್ತಿರ್ತದ ನೋಡ್ರಿ. ಪಾನಿಪುರಿ ನಾನು ಅವ್ರಿಗೆ ಅಷ್ಟ ತಿಂದೀವಿ.
ನಾನ್ ಗೋಬಿ ಆಟ ತಿಂದೀನಿ, ಪಾನಿಪುರಿ ತಿಂದಿಲ್ಲ.
ಅದ ನಾನು ಅವ್ರನ್ನ ಅಷ್ಟ ಪಾನಿಪುರಿ ತಿಂದೀವಿ.
ಪಾನಿಪುರಿ ಇಬ್ಬರು ತಿಂದಿವಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, Like, share, comment, subscribe ಮಾಡ್ರಿ.
ice cream.
ರೋಲ್ ಐಸ್ ಕ್ರೀಮ್ ತಗೊಂಡಿದ್ಲು ಅನ್ವಿತಾ, ಚೆನ್ನಾಗಿತ್ತು ಒಂದ್ ರೀತಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕಂತೀನಿ.
ಮತ್ತ ಅದು ರೋಲ್ ಐಸ್ ಕ್ರೀಮ್ ಬಾಳ ಕೋಲ್ಡ್ ಇತ್ತ.
ಮತ್ತು ಐಸ್ ಕ್ರೀಮ್ ಕೋಲ್ಡ್ ಇಲ್ಲಾರ್ದ ಮತ್ತೆ ಹೀಟ್ ಇರ್ತತನ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.